ನೀವು ಏನಾದರೂ ಡೈರೆಕ್ಟ್ ಆಗಿ ಹೇಳಿ ಯಾಕಂದ್ರೆ ಇಂಡೈರೆಕ್ಟ್ ಆ ಪಾಂಟ್ ಕೊಡೋಣದಲ್ಲ ನನ್ನ ಸ್ನೇಹಿತರಲ್ಲ ಅದು ಯಾವುದೋ ಒಂದು ವಾಹಿನಿ ಆ ಥರ ಮಾತಾಡೋದ್ರೆ ಅಂತ ಮಾತುಕತೆ ತಪ್ಪಾಗುತ್ತೆ ಸರ್ ಎಲ್ಲರಿಗೂ ಉಪಸ್ಥಿತರ ಮಾಧ್ಯಮ ಅಂತ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನೊಬ್ಬ ಹುಡುಗ ನನ್ನೊಬ್ಬ ಸ್ನೇಹಿತ ಗಣಗಿ ಚಿತ್ರವೂ ಹೋಗ್ತಾರೆ ಹೋಗ್ಬಿಟ್ಟು ಅವ್ರು ಹೇಳ್ತಾರೆ ಈ ಮಾತುಗೆ ಯಾಕೆ ಹೇಳ್ತಾರೆ ಅಂದರೆ ನನ್ನ ಹುಡುಗ ಸರ್ ಅವರಿಗೆ ತೊಂದರೆ ಅದನ್ನು ಫಸ್ಟ್ ಎದೆ ಕೊಟ್ಟು ಎದುರಲ್ಲಿ ನಿಂತ್ಕೊಳ್ಳೋಣ ಆಮೇಲೆ ಹೋಗಿ ಅವನನ್ನು ಮಾತಾಡ್ತಾರೆ ಇವತ್ತಿಂದ ಕಿಚ್ಚ ಬಾಸ್ ಅಂತ ಕರಿ ನಿಲ್ಲಿಸಿ ಕಿಚ್ಚ ಮಾಸ್ ಅಂತ ಕರಿ ನಿಲ್ಬಿಟ್ಟು ಅದನ್ನೇ ಕೇಕ್ ಮೇಲೆ ಹಾಕೊಂಡು ಅದನ್ನು ಒಂದು ವಾಹಿನಿ ಏನು ಮಾಡ್ತಾರೆ ಯಾರಿಗೂ ಟಾಂಟ್ ಕೊಟ್ಟು ಬರ ಕಿಚ್ಚ ಇದಾದ ಮೇಲೆ ಏನಾಗುತ್ತೆ ಸಪೋಸ್ ಯಾರು ಫ್ಯಾನ್ಸ್ಗಳು ಅವ್ರಿಗೆ ಕ್ರೆಟನ್ ಮಾಡಿ ಅವ್ರಿಗೆಲ್ಲ ಹೆಚ್ಚು ಕಮ್ಮಿ ಮಾಡ್ತಾರೆ ಜವಾಬ್ದಾರಿ ಯಾಕಂದ್ರೆ ಈ ಪರ್ಸ್ಪೆಕ್ಟಿವ್ ಏನಿರಲ್ಲ ಸರ್ ಇವಾಗ ಫಾರ್ ಎಕ್ಸಾಂಪಲ್ ಅವ್ರು ಯಾರು ವಾಹಿನಿಯವರು ಇದನ್ನ ಮಾಡಿದ್ರು ಅವರು ಅವ್ರ ಯಶ್ಮಾಡಿದ ಅವರು ಯಶ್ಮಾಂತಾರೆ ಅವ್ರ ಭಾಷೆಗೆ ಹಾಕಿದ ಹೆಂಗೇ ಇನ್ನೊಂದು ಶಿವಣ್ಣ ಪ್ರತಿಯೊಬ್ಬರು ಸರ್ ಎಲ್ಲ ಷೇರುಗಳನ್ನೂ ಒಂದು ಕನ್ನಡ ಚಿತ್ರವಾಗ ಸರ್ ಎಲ್ಲ ಷೇರುಗಳು ಸರ್ ಇದೇ ಒಂದು ವಾಹಿನಿಯಲ್ಲಿ ನಾನು ಕುತ್ಕೊಂಡು ಮಾತಾಡಬೇಕಂತ ಹೇಳಿದ್ದೇನೆ ಇದೇ ದರ್ಶನ್ ಅವರ ಫ್ಯಾನ್ಸ್ ಬಗ್ಗೆ ಬಂದಾಗ ನಾನೇ ಹೇಳಿದ್ದೆ ಫ್ಯಾನ್ಸಿಗೆ ಬೈಯಲ್ಲಿ ಕೊಡ್ಬೇಡಿ ಅವ್ರಿಗೆ ಗೊತ್ತಾಗ್ತಾರೆ ಏನು ಮಾಡಬೇಕು ಅಂತ ನೋಡಿದಾರೆ ಅವರು ಇದೇ ನಾನು ನನ್ನ ಬಾಯರೇ ಹೇಳಿರಲಿಲ್ಲ ನಾನು ಯಾಕೆ ಸ್ವಲ್ಪ ಸೇರ್ಪಡಿಸ್ಕೊಳ್ಳೋಣ ನಾವೆಲ್ಲ ಬಹಳ ಚಿಕ್ಕ ವರ್ಷ ನಾವೆಲ್ಲ ಚಿತ್ರರಂಗ ಚಿತ್ರರಂಗ ಕೋರುತ್ತೆ ಬೆಳಿಗ್ಗೆ ನೋವಿದೆ ಅಂತ ಹೇಳ್ಬೇಕಾದ್ರೆ ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಹೋಗ್ಸಕ್ ಹೋಗೋಣ ಈ ತರ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಯಾಕೆ ನಾವು ಏನ್ ಸಿಗುತ್ತೆ ಇದ್ರಿ ಯಾವೆಲ್ಲ ಏನು ಛತ್ರಪತಿಗಳ ಛತ್ರವರ್ತಿಗಳ ಸರ್ ವಯಸ್ಸಾಗಿ ನಾವು ಹೋಗೋಣ ಬದುಕಿರ್ಬೇಕಾದ್ರೆ ಬೆಳೆಯಾಗ ಆಸೆ ಪಡೋದ ಇನ್ನಷ್ಟು ಒಳ್ಳೆ ಚಿತ್ರ ಮಾಡಲ್ಲ ಅಂತ ಇರಬೇಕಾದ್ರೆ ನಿಮ್ಮಂತವ್ರು ಬಂದು ನಮ್ಮನ್ನು ಪ್ರಶಂಸಿಸ್ತಾರೆ ಖುಷಿ ಅಂತ ಹೋದ್ರೆ ಸ್ವಲ್ಪ ಡಿಮ್ಯಾಂಡ್ ಮಾಡಿದ್ರೆ ಅವ್ರದಲ್ಲಿ ಎಲ್ಲಿ ಮಾತಾಡಿದ್ರು ಅಂದ್ರೆ ಗೊತ್ತಾಗುತ್ತೆ ಅಲ್ಲೇ ಯಾಕೆ ಟಾಂಟ್ ಮಾಡೋಣ ಸರ್ ಅವ್ರು ಯಾರಿಗೆ ಟಾಂಟ್ ಕೊಡ್ತಾ ಇದ್ರು ಅವ್ರನ್ನ ಸಹೋದರತಾ ಇದ್ದವರು ಸರ್ ಅವರು ಪ್ರತಿಯೊಬ್ಬರಿಗ ಫಾರ್ ಎಕ್ಸಾಂಪಲ್ ಆ ವಾಹಿನಿಯಲ್ಲಿ ಒಂದು ಕಾಲದಲ್ಲಿ ಹೆಸರು ತಗೊಂಡು ಟಾಂಟ್ ಅಂತ ಹೇಳುತ್ತೆ ಯಾಕೆ ಸರ್ ಈಗ ಯಶ್ಸಿಗೆ ಯಶ್ ಪಾಸು ಅಂತ ಕರೆಯಲ್ಲ ಧ್ರುವ ಧ್ರುವ ಭಾಸು ಅಂತ ಕರೆಯಲ್ಲ ಶಿವಟ ಭಾಸು ಅಂತ ಅದಲ್ಲ ಎಲ್ಲರಿಗೂ ಅವರು ಫ್ಯಾನ್ಸ್ಗಳು ಹಾಗೆ ಕೇಳಿದ್ದಾರೆ ಉಪ್ಪಿ ಮಾಸ್ ಅದಲ್ಲ ಹೇಳಿ ಬಾಯ್ ನನಗೂ ದರ್ಶನ್ ಏನಿಲ್ಲ ಸರ್ ಬಹಳ ಕಷ್ಟಪಟ್ಟವರು ಮೇಲೆ ಬಂದಿದ್ದಾರೆ ಕಷ್ಟಪಟ್ಟು ಪ್ರತೀಕಾರ ಬಂದಿದ್ದಾರೆ ಚಿತ್ರರಂಗ ಕನ್ನಡ ಚಿತ್ರರಂಗ ಇವತ್ತು ತುಂಬ ತುಂಬ ತುಂಬಾ ನೋವಲ್ಲಿದೆ ಅದು ಅಂದರೆ ಇದು ಬೆಳಿಬೇಕು ಅಂದ್ರೆ ಇಂಡಸ್ಟ್ರಿಯಲ್ಲಿ ನಮ್ಗ ಇಲ್ಲ ಸರ್ ಆ್ಯಕ್ಚುಲಿ ನನ್ನ ಫ್ಯಾನ್ಸ್ ಕೂಡ ಹೋಗಿ ಎಲ್ಲ ಹೀರೋ ಸಿನಿಮಾ ನೋಡ್ತಾರೆ ಸರ್ ಅವ್ರ ಅವ್ರಿಗೆ ನಮ್ಗೆ ಸಿನಿಮಾ ನೋಡ್ತಾರೆ ಸರ್ ಈ ವಾತಾವರಣ ಬೆಳಿಬೇಕಾದ್ರೆ ಆಲ್ರೆಡಿ ಆನ್ಲೈನ್ ಅಲ್ಲಿ ನಡೀತಾ ಇರಬೇಕಾದ್ರೆ ಇದನ್ನು ಇದನ್ನ ಒಂದು ಪರ್ಸ್ಪೆಕ್ಟಿವ್ ಕೊಡೋದೇ ನೋಡಬಾರ ಸರ್ ಹೇಳಿ ಈ ಕೆಟ್ಟ ಅಹಂಕಾರ ನಮ್ಮಲ್ಲಿ ಇದೆ ಅಂತ ನೀವು ಅಂದ್ಕೊಂಡಿದೆ ತಪ್ಪಲ್ಲ ಇದು ಯಾರಾದ್ರೆ ಇವತ್ತು ನಾನು ಇದಕ್ಕೆ ಕ್ಲಾರಿಟಿ ಕೊಡ್ತಾರೆ ಚಿತ್ರರಂಗ ಇವತ್ತು ಒಂದು ನಮ್ಮ ಹಿರಿಯರು ಸರ್ ಅವರ ಜವಾಬ್ದಾರಿ ಅವರ ಕುಜದೇ ತಗೊಂಡು ಚಿತ್ರರಂಗ ಬೆಳೆಸಿ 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 ಇವತ್ತು ನಮ್ಮ ಕೈಯಲ್ಲಿ ಕೊಟ್ಬಿಟ್ಟು ಹೋಗಿದ್ದಾರೆ ನೀವ ಇನ್ನಷ್ಟು ಬೆಳನ್ನ ಬೆಳೆಸಿ ನಮ್ಮ ನೆಕ್ಸ್ಟ್ ಜನರೇಷನ್ ಕೈಬಿಟ್ಟು ನೀವ್ ಬೆಳೆಸ ಕುಟುಂಬ ಇದೊಂದು ಸ್ವಂತ ಇಲ್ಲಿ ನಮಗೆ ನಾನು ಕರೆಯೋದು ಭಾವ ಅಂತ ನನ್ನ ತಂದೆ ಕೊಟ್ಟ ಆ ವಾಹಿನ ಕೇಳ್ಕೊಂಡಿಷ್ಟೇ ನಾವು ನೀವು ಡೈಲಿ ಮುಖ್ಯ ನೋಡ್ತಾ ಇರ್ಬೇಕಾಗ ಮಾತಾಡ್ತಾ ಇರಬೇಕಾಗುತ್ತೆ ನಿಮ್ಮಲ್ಲೂ ಆ ಭೇದ ಆಗ ಬೇಡ ನಿಮ್ಮಲ್ಲೂ ಬೇಡ ಸರ್ ತುಂಬ ವರ್ಷದವರು ನಾವೆಲ್ಲ ಒಟ್ಟೊಟ್ಟಿಗೆ ಪ್ರಯಾಣ ಮಾಡ್ಬಿಟ್ಟಿದ್ವಿ ಬಂದ್ಬಿಟ್ಟಿದ್ದೀವಿ ಅಲ್ಪ ಸ್ವಲ್ಪ ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ಲ ಬಗ್ಗೆ ನಿಮಗೆ ಗೊತ್ತು ಎಲ್ಲರ ಬಗ್ಗೆ ಐ ಗೊತ್ತಿರಬೇಕಾಗ ಐಕ್ ಆರ್ ವೆರಿ ಥಿಂಗ್ಸ್ ಕನ್ನಡ ಕ್ಷೇತ್ರ ಬಗ್ಗೆ ಮುಖ್ಯ ಇದು ಮೀನಾ ಅನ್ನೋದನ್ನ ಮುಖ್ಯ ಯಾರು ಮುಖ್ಯ ಅಲ್ಲ ಅಗೇನ್ ಇದು ಉತ್ತರ ಕೊಟ್ಟಾರ ಕೊಟ್ಟೆ ಅಂದ್ರೆ ನನಗೊತ್ತು ಈ ವೇದಿಕೆ ನೆಸೆಸಿಟಿ ಇಲ್ಲ ಬಟ್ ಏನಕ್ಕೆ ಮಾಡಲ್ಲ ಸರ್ ಪರ್ಸ್ಪೆಕ್ಟಿವ್ ತೊತ್ತ ವ್ಯಕ್ತಿಗಳಿದೆ ರೂಮರ್ ಇದಾರೆ ಆ ಧ್ವನಿ ಇನ್ನೂ ಕೇಳಿಸ್ತಾ ಇದೆ